Hello friends, welcome to my channel. ಮೊನ್ನೆ ನಾನು 80 ಸೆಂಟಿಮೀಟ್ರಲ್ಲಿ ಬಟ್ಟೆ ಆಲ್ಮೋಸ್ಟ್ ಎಲ್ಲ ನಾನು ಫಿನಿಶ್ ಮಾಡಿ ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಫಿನಿಶ್ ಮಾಡೋದಂತ. ಈಗ ನಮಗೆ ಬ್ಯಾಲೆನ್ಸ್ ಇರೋದು ಉಕ್ಸ್ ಪಟ್ಟಿ ಮತ್ತು ಕಾಜ ಪಟ್ಟಿ, ಅದನ್ನು ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ನಾನು ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಫ್ರೆಂಡ್ಸ್, ಇಲ್ಲಿ ತುಂಬ ಗುಬ್ಬಚ್ಚಿ ತಂದಿಟ್ಟಿದ್ದಾನೆ, ಕೊಯ್ಯ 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 ಅಂತ ಸೌಂಡ್ ಮಾಡ್ತಾಯಿದೆ. ಇದನ್ನು ಇಲ್ಲಿ ನಮಗೆ ಈಗ ನೋಡಿ, ನಮಗೆ ಮಿಕ್ಕಿರೋ ಬಟ್ಟೆ ಇಷ್ಟು. ಈಗ ನಿಮಗೆ ಇದರಲ್ಲಿ ಡೋರಿ ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಬ್ಲೌಸಲ್ಲಿ ನಿಮಗೆ ನಾನು ಡೋರಿ ತೋರಿಸ್ತೀನಿ. ಇದು ಬಟ್ಟೆ ಸಾಕಾಗಲ್ಲ ಫ್ರೆಂಡ್ಸ್, ಇಲ್ಲಿ ಡೋರಿ ತುಂಬ ಕಷ್ಟ ಇಲ್ಲ, ಈಸಿಯಾಗಿ ಹೊಲ್ಕೋಬೋದು. ಆ ರೀತಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ಬಟ್ಟೆ ಮಿಕ್ಕಿದ್ರೆ ತೋರಿಸ್ಕೊಡ್ತೀನಿ. ಈಗ ನಮಗಿಲ್ಲಿ ಪಟ್ಟಿ ಕಾಜಾ ಪಟ್ಟಿಗೆ ಬಟ್ಟೆ ಬೇಕು. ಇಲ್ಲಿ ನೋಡಿ, ಈಗ ನಾವಿಲ್ಲಿ ಏನು ಪೈಪಿಂಗೆಲ್ಲ ನಾವು ಮಾಡಿ ಹೊಲ್ದಿಟ್ಟಿರ್ತೀವಲ್ಲ, ಪೈಪಿಂಗ್ ಆಗಲಿ ಎಮ್ಮಿಂಗ್ ಆಗಲಿ ಏನೋ ಒಂದು ನಾವು ಮಾಡಿ ಹೊಲ್ದಿಟ್ಟಿರ್ತೀವಿ ಬ್ಲೌಸು. ಈಗ ನಮಗದು ಎರಡು ಸಮ ಇದೆಯಾ ಅಂತ ನೀವೀಗ ನೋಡ್ಕೋಬೇಕು. ನೋಡಿ, ಇಲ್ಲಿ ಕಾಣ್ತಾ ಇದೆಯಾ, ಈ ಎರಡು ನಾವೇನು ಕ್ರಾಸ್ ಪಟ್ಟಿ ಹೊಲ್ದಿದ್ದೀವಲ್ಲ, ಇಲ್ಲಿ ಮೇಲೆಯಿಂದ ಇಟ್ಕೊಳ್ಳಿ. ನೋಡಿ, ನಿಮ್ಗೆ ಅರ್ಧ ಎಮ್ಮಿಂಗ್ ಮಾಡಿ ತೋರಿಸಿದ್ದೀನಿ ಮತ್ತು ಫುಲ್ ಇದು ಮಾಡಿ ತೋರಿಸಿದ್ದೀನಿ. ನೋಡಿ, ಎರಡು ನಮಗೆ ಸಮಕ್ಕೆ ಕರೆಕ್ಟಾಗಿ ಬರ್ತಾಯಿದೆ. ನೋಡಿ, ಕಾಣ್ತಾ ಇದೆಯಾ, ಎರಡು ನಮಗೆ ಇಲ್ಲಿಂದ ಇಲ್ಲಿಗೆ ಸಮ ಇದೆ ಫ್ರೆಂಡ್ಸ್. ಇಲ್ಲಿ ಹೆಚ್ಚು ಕಮ್ಮಿ ಇತ್ತು ಅಂದರೆ ಈಗ ನಾವು ಇನ್ನು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡೋ ಮೊದಲೇ ನಾವೇನು ಮಾಡಬೇಕು, ಈ ಎರಡು ಇಲ್ಲಿ ನಾವು ಕಾಲು ಕಾಲು ಇಂಚಿಗೆ ಡಾಟ್ ಲೈನ್ ಹೊಲ್ದಿರ್ತೀವಲ್ಲ, ಅದರಲ್ಲಿ ನಾವು ಈಗ ಕರೆಕ್ಟಾಗಿ ನಾವು ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ನಾವು ಈಗ ಕಟ್ ಮಾಡಿ ಒಲೆನ ಬನ್ನಿ. ನೋಡಿ, ಇದು ಸಿಂಗಲ್ ಪಟ್ಟಿ ಅಂದರೆ ಸಾಕು. ಉಕ್ಸ್ ಪಟ್ಟಿಗೆ ನಾವು ಸಿಂಗಲ್ ಪಟ್ಟಿ ಅಂತಾರೆ, ಕಾಜಾ ಪಟ್ಟಿಗೆ ಡಬಲ್ ಪಟ್ಟಿ ಬೇಕು. ಯಾಕಂದರೆ ಅದು ನಮಗೆ ಸ್ಟಿಫಾಗಿ ಇರಬೇಕು ಫ್ರೆಂಡ್ಸಲ್ಲಿ. ತುಂಬ ಇದು ಮೆತ್ತಗಿತ್ತು, ಇದು ಅಂದರೆ ತುಂಬ ತೆಳ್ಳಗಿತ್ತು ಅಂದರೆ ನಮಗೆ ಉಕ್ಸ್ ಹಾಕೋದಕ್ಕಾಗೋದಿಲ್ಲ. ಅಲ್ಲ, ಗೂಡು ಹೊಲಿಯೋದಕ್ಕೆ ಗೂಡು ಹೊಲಿಯೋದು ಹೊಲಿಬೋದು, ಬಟ್ ಹಾಕೊಂಡೋವಾಗ ನಮಗೆ ಅದು ಅಷ್ಟೊಂದು ಸ್ಟಿಫ್ನೆಸ್ ಕೊಡಲ್ಲ. ಅದಕ್ಕೋಸ್ಕರ ಅದನ್ನು ಡಬಲ್ ಪಟ್ಟಿ ಅಂತ ಕರೆದು ಡಬಲ್ ದೊಡ್ಡ ಬಟ್ಟೆನಲ್ಲಿ ಹೊಲಿಯೋದಕ್ಕೆ ಅದನ್ನು ಡಬಲ್ ಪಟ್ಟಿ ಅಂತ ಕರೀತಾರೆ. ನೋಡಿ, ಈಗ ಇದು ಸಿಂಗಲ್ ಪಟ್ಟಿ. ಈಗ ಇಷ್ಟು ಇದು ಎಷ್ಟಿದೆ ಇದೆ, ಇದು ಇದರ ಎರಡರಷ್ಟು ಭಾಗ ತಗೊಳೋದೇ ನಮಗೆ ಡಬಲ್ ಪಟ್ಟಿ. ಡಬಲ್ ಅಂದರೆ ಎರಡಲ್ವಾ, ಒಂದರಲ್ಲಿ ಎರಡು ಭಾಗ ದೊಡ್ಡದು ಬಂದರೆ ಅದನ್ನು ಡಬಲ್ ಪಟ್ಟಿ ಅಂತ ಕರೀತಾರೆ. ನೀವು ರೈಟ್ ಆದರೂ ಹೊಲ್ಕೋಬೋದು, ಒಬ್ಬೊಬ್ಬರು ಲೆಫ್ಟ್ ಹೊಲ್ಕೋತಾರೆ, ಒಬ್ಬೊಬ್ಬರು ರೈಟ್ ಹೊಲ್ಕೋತಾರೆ ಉಕ್ಸ್ ಪಟ್ಟಿ. ನಿಮಗೆ ಯಾವುದು ನಿಮಗೆ ಯಾವ ಕಡೆ ಹಾಕ್ಕೊಂಡ್ರೆ ಬೇಗ ನಮ್ಗೆ ಹಾಕೊಳಕ್ಕೆ ಬರುತ್ತೆ ಅನ್ನೋದು ನೀವು ನೋಡ್ಕೊಂಡು ಅದ್ರ ಮೇಲೆ ನೀವು ಹೊಲ್ಕೊಳ್ಳಿ. ನೋಡಿ, ಇದನ್ನು ಈ ರೀತಿಯಾಗಿ ಎರಡು ಭಾಗ ಮಡಿಕೆ ಮಾಡಿ ಸಾಕು. ಎರಡು ಭಾಗ ಮಡಿಕೆ ಮಾಡಿಕೊಂಡು ಇಲ್ಲಿ ಏನು ಇದಿದೆಯಲ್ಲ, ಇಲ್ಲಿ ಈ ರೀತಿಯಾಗಿ ಇದನ್ನು ನೀವು, ಇದು ಗೊತ್ತಾಗಿಲ್ಲ ಅಂದರೆ ಇಲ್ಲಿ ನೀವು ಅರ್ಧ ಇಂಚು ಹೊಲ್ಕೊಂಬಿಡಿ ಫ್ರೆಂಡ್ಸ್. ಇಲ್ಲಿ ತೆಳ್ಳಗಿದೆಯಲ್ಲ, ಸೊ ಇದು ಹಂಗಾಗಲ್ಲ. ಇದನ್ನು ಕಾಲು ಇಂಚಿಗೆ ಹೊಲ್ಕೊಂಬಿಡಿ. ಇಟ್ಕೊಂತು ನೋಡಿ, ಇದನ್ನು ಹಿಂಗೆ ಹೊಲ್ಕೊಂಡಿದ್ದಾಗಿದೆ. ಇಲ್ಲಿ ಇಟ್ಕೊಳ್ಳಿ, ನಿಮ್ಮದು ಇದು ಮೇಲೆ ಆದರೆ ಇಟ್ಕೊಳ್ಳಿ, ಕೆಳಗಡೆ ಆದರೆ ಇಟ್ಕೊಳ್ಳಿ. ನೋಡಿ, ನಾವೇನಿಲ್ಲಿ ಎಮ್ಮಿಂಗು ಇಲ್ಲ ಪೈಪಿಂಗ್ ಮಾಡಿರ್ತೀವಲ್ಲ, ಅದ್ರ ಹತ್ರ ಹಿಂಗೆ ಇಟ್ಕೊಂಡು ಇದು ಸ್ವಲ್ಪ ಈ ರೀತಿಯಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಒಳಗಡೆ ಇದು ಸ್ವಲ್ಪ ನಮಗೆ ಫೋಲ್ಡ್ ಆಗಬೇಕು. ನೋಡಿ, ಕಾಣ್ತಾ ಇದೆಯಾ? ನಾವು ಲಾಕ್ ಮಾಡಬೇಕಲ್ಲಿ. ಇದನ್ನು ಹಿಂಗೆಲ್ಲ ಎಳಿಬೇಡ್ದು ಫ್ರೆಂಡ್ಸ್. ಇಲ್ಲಿ ಸುಮ್ಮನೆ ಅದಷ್ಟಕ್ಕೆ ಹಂಗೆ ಬಿಟ್ಬಿಡಿ. ಇದನ್ನು ಮಾತ್ರ ನೀವು ಇದನ್ನು ಇದ್ರ ಮೇಲೆ ಇಟ್ಟು ನಮ್ಗೆ ಕರೆಕ್ಟಾಗಿ ಇದು ಹೊಲಿಗೆ ಬೀಳಬೇಕು. ಇದನ್ನು ನೋಡಿ ಈ ರೀತಿ ಹಿಂದೆಗಡೆ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಫೋಲ್ಡ್ ಮಾಡಾದ್ಮೇಲೆ ಇದೇನಿರುತ್ತೆ ಸುಮ್ಮನೆ ಇದನ್ನು ಹಿಂಗೆ ತೆಗೆದ್ರೆ ನಮಗೆ ಅದು ಕರೆಕ್ಟಾಗಿ ಕೂತ್ಕೊಳ್ತದೆ. ನೋಡಿ, ಈ ರೀತಿ ಈ ಎಂಡಲ್ಲಿ ಈ ನಾವೇನು ಈಗ ಸ್ಟಿಚ್ ಹಾಕಿ ಹಿಂಗೆ ನಾವು ಹಿಂಗೆ ಉಲ್ಟಾ ಮಾಡಿರ್ತೀವಲ್ಲ, ಆ ಎಂಡಲ್ಲಿ ಒಂದು ಹೊಲಿಗೆನ ಹಾಕ್ಕೊಳ್ಳಿ.
ಹಿಂಗೆ ಹಾಕಾದ್ಮೇಲೆ ಇದನ್ನು ನಿಮಗೆ ಇಷ್ಟು ದೊಡ್ಡದು, ನಮ್ಗೆ ಹಿಂದೆಗಡೆ ಇಷ್ಟು ದೊಡ್ಡದು ಓಕೆ ಅಂದರೆ ಹಂಗೆ ಹೊಲ್ಕೊಳ್ಳಿ. ನಮ್ಗೆ ಎಷ್ಟು ದೊಡ್ಡದು ಬೇಡ ಅಂದರೆ ನೋಡಿ ಇದನ್ನು ಮತ್ತೆ ಈ ರೀತಿಯಾಗಿ ಇಲ್ಲಿ ಮಡ್ಚ್ಕೊಳ್ಳಿ. ಹಿಂಗೆ ಮಡ್ಚ್ಕೊಂಡು ಇದ್ರ ಮೇಲೆ ಒಂದು ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಇರೋ ದಾರನೆಲ್ಲ ಫಸ್ಟು ನಾವು ಕ್ಲೀನಾಗಿ ಕಟ್ ಮಾಡಬೇಕು. ಆವಾಗ ನಮಗೆ ನೀಟಾಗಿ ಕಾಣುತ್ತೆ ನೋಡಿ. ಕಾಣ್ತಾ ಇದೆಯಾ? ತುಂಬ ನೀಟಾಗಿ ಬಂದಿದೆ, ಚಿಕ್ಕದಾಗೂ ಕೂಡ ಬಂದಿದೆ ನೋಡಿ, ಚಿಕ್ಕದಾಗೂ ಬಂದಿದೆ, ನೀಟಾಗೂ ಬಂದಿದೆ ನೋಡಿ. ನಿಮ್ಗೆ ಅದಕ್ಕೆ ಬ್ಲ್ಯಾಕ್ ದಾರ ಹಾಕಿ ನಾನು ನಿಮಗೆ ತೋರಿಸ್ತಾ ಇರೋದು. ಫಿನಿಶಿಂಗ್ ಅನ್ನೋದು ನಮಗೆ ತುಂಬಾ ನೀಟಾಗಿ ಬಂದಿದೆ ಫ್ರೆಂಡ್ಸ್. ಈಗ ಡಬಲ್ ಪಟ್ಟಿಗೆ ಹೊಲೆನ. ನೋಡಿ, ಡಬಲ್ ಪಟ್ಟಿಗೆ ನಾವು ಇದಕ್ಕೆ ಸೀದಾ ಇಟ್ಟು ನಾವು ಹೊಲಿದು ನಾವು ಉಲ್ಟಾ ಮಾಡಿದ್ದೀವಿ. ಡಬಲ್ ಪಟ್ಟಿಗೆ ನಮ್ಮದೇನು ಉಲ್ಟಾ ಬ್ಲೌಸ್ ಇದೆಲ್ಲ, ನಾವು ಪಟ್ಟಿ ಎಲ್ಲ ಹೊಲ್ದಿರ್ತೀವಲ್ಲ ಉಲ್ಟಾ ಬ್ಲೌಸು, ಅದ್ರ ಮೇಲೆ ನಾವು ಈ ಬಟ್ಟೆನ ಇಟ್ಕೋಬೇಕು. ನೋಡಿ, ಬಟ್ಟೆನ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಳ್ಳಿ ಫಸ್ಟು. ನಾವು ಈ ಪಟ್ಟಿ ಎಲ್ಲ ಹೊಲಿಯೋವಾಗ ನೋಡಿ, ಇಲ್ಲೊಂದು ಕಾಲು ಇಂಚಿನ ಅರ್ಧ ಇಂಚಿನ ಒಳಗೆ ಕಾಲು ಇಂಚಿಗಿಂತ ಮೇಲೆ ಸ್ವಲ್ಪ ನಾವು ಬಿಟ್ಟು ನಾವು ಹೊಲ್ಕೋಬೇಕು. ಸೊ ಯಾಕಂದರೆ ಎಂಡು ಹೊಲ್ದ್ಬಿಟ್ರೆ ನಮಗಿದು ಇಲ್ಲಿ ಬಿಟ್ಕೊಬಿಡ್ತದೆ ಫ್ರೆಂಡ್ಸ್. ಇಲ್ಲಿ ಅವಾಗ ನಾವು ಉಕ್ಸಕ್ಕೆ ಹೋಗಿ ಇಲ್ಲಿ ಗೂಡಾಯಿತು ಅಂದರೆ ಮತ್ತೆ ನಾವು ಬಿಚ್ಚಿ ಹೊಲಿಯೋಕ್ಕಾಗಲ್ಲ ಇದನ್ನು. ಯಾಕಂದರೆ ನಾವೆಲ್ಲ ಫುಲ್ ಆಲ್ರೆಡಿ ಅಟ್ಯಾಚ್ ಮಾಡಿರ್ತೀವಲ್ಲ, ಸೊ ಹಂಗಾಗಿ ಇದು ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ನೀವು ಹೊಲಿಯೋವಾಗ ಏನು ಮಾಡಿ, ಅರ್ಧ ಇಂಚಿಗಿಂತ ಕಮ್ಮಿ, ಕಾಲು ಇಂಚಿಗಿಂತ ಸ್ವಲ್ಪ ಜಾಸ್ತಿ ನೀವು ಇದನ್ನು ಸ್ಟಿಚ್ ಅನ್ನೋದನ್ನು ನೀವು ಇಲ್ಲಿ ಹೊಲ್ಕೋಬೇಕು. ಈಗ ನೋಡಿ, ಇದಾದಮೇಲೆ ಇದನ್ನು ಈ ರೀತಿ ಉಲ್ಟಾ ತಿರುಗಿಸ್ಕೊಳ್ಳಿ. ಈಗ ನಮಗೆ ಸೀದಾ ಬಟ್ಟೆ ಬರುತ್ತೆ ನೋಡಿ. ಇದನ್ನು ಇಲ್ಲಿ ಇರುತ್ತಲ್ಲ, ಈಗ ನಿಮಗೆ ಎಷ್ಟು ಸ್ಟಿಫ್ನೆಸ್ ಬೇಕೋ ಗಟ್ಟಿಗೆ ಅಷ್ಟಕ್ಕೆ ನೀವು ಇದನ್ನು ಈ ರೀತಿಯಾಗಿ ನೀವು ಫೋಲ್ಡ್ನ ಮಾಡ್ಕೋಬೇಕು. ಇದಕ್ಕೊಂದು ಹೊಲಿಗೆ ಹಾಕೊಂಡಿದ್ದೀನಿ, ಅದು ಬಿಚ್ಕೊಂಡು ಹೋಗ್ತದೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಈಗ ನೋಡಿ, ಈಗ ಇಲ್ಲಿದೆಯಾ ಈ ರೀತಿ ಇರೋದನ್ನು ನೋಡಿ, ನಿಮಗೆ ಎಷ್ಟು ಸ್ಟಿಫ್ನೆಸ್ ಗಟ್ಟಿಗೆ ಬೇಕು, ಇಲ್ಲಾಂದರೆ ಫುಲ್ ಹಿಂಗೆ ಮಡ್ಚ್ಕೊಳ್ಳಿ. ಫುಲ್ಲು ಮಡ್ಚ್ಕೊಂಡು ಮತ್ತೆ ಇದನ್ನು ಇಲ್ಲೊಂದು ಮಡಿಕೆ ಮಾಡಿಕೊಂಡು ಹೊಲ್ಕೊಂಡ್ರೆ ನೋಡಿ ತುಂಬ ಈಸಿಯಾಗೂ ಆಗುತ್ತೆ, ನೀಟಾಗೂ ಕೂಡ ನಮಗೆ ಫಿನಿಶಿಂಗ್ ಅನ್ನೋದು ಕ್ಲೀನಾಗಿರುತ್ತೆ. ನೋಡಿ ಇಷ್ಟದ್ದು ತಗೊಂಡಿದ್ದೀರಾ, ಎಕ್ಸ್ಟ್ರಾ ಇರೋ ದಾರನೆಲ್ಲ ನೀವು ಕಟ್ ಮಾಡ್ಕೊಳ್ಳಿ. ಇದು ತೆಳ್ಳಗಿರೋದಕ್ಕೆ ನಾನು ಈಗ ತುಂಬ ಅಗಲ ತಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ದಪ್ಪ ಬಟ್ಟೆ ಇತ್ತು ಅಂದರೆ, ಈಗ ನಾವು ಲೈನಿಂಗ್ ಬಟ್ಟೆ ಹೊಲಿಬೇಕಂದ್ರೆ ಇದ್ರ ಸೆಂಟ್ರಲ್ಲಿ ನಾವು ಲೈನಿಂಗ್ ಬಟ್ಟೆ ಹಾಕ್ತೀವಿ, ಅದ್ರ ಮೇಲೆ ಈ ಥರ ಬಟ್ಟೆ ಹಾಕಿದ್ರೆ ಸಾಕು. ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಬಟ್ಟೆ ತೆಳ್ಳಗಿರೋದ್ರಿಂದ ನಾನು ಇಷ್ಟಾಗಲ ತಗೊಂಡಿದ್ದೀನಿ. ನೋಡಿ ಇದನ್ನು ಫಸ್ಟ್ ಇಲ್ಲಿವರೆಗೂ ಜಾಯಿಂಟ್ ಮಾಡ್ಕೊಳ್ಳಿ, ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಅದನ್ನು ಮತ್ತೆ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲಿಟ್ಟರೆ ನಮಗೆ ಡಬಲ್ ಪಟ್ಟಿ ಸ್ಟಿಚ್ ಅನ್ನೋದು ಆರಾಮಾಗಿ ಆಗುತ್ತೆ. ಈಗ ಇದನ್ನು ಹೊಲ್ದು ನಿಮಗೆ ತೋರಿಸ್ತೀನಿ. ಈಗ ಇದು ಸ್ವಲ್ಪ ಏನನ್ನ ಒಳಗಡೆ ಬಟ್ಟೆ ಸೇರಿಕೊಂಡಿತ್ತು ಅಂದರೆ ಈಗ ಕ್ಲೀನಾಗಿ ಅದನ್ನು ನೋಡ್ಕೊಂಡು ನೀವು ಜಾಯಿಂಟ್ನ ಮಾಡ್ಕೊಂಬಿಡಿ. ಎಂಡಿಗೆ ಹೊಲ್ಕೋಬೇಕು. ಈಗಿಲ್ಲಿ ಏನು ನಾವು ಹೊಲ್ದಿರ್ತೀವಲ್ಲ ಈ ಬಟ್ಟೆ ಎಲ್ಲ ಇದ್ರ ಒಳಗಡೆ ನೀವು ಸೇರಿಸ್ಕೊಂಡು ಇದನ್ನು ಈ ರೀತಿಯಾಗಿ ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋ ದಾರನೆಲ್ಲ ನೀಟಾಗಿ ಕಟ್ ಮಾಡಿ. ಒಂದಿಷ್ಟು ದಾರ ಕಾಣಿದ್ರೂ ನಮಗೆ ಅದು ನೀಟ್ನೆಸ್ ಅನ್ಸ್ಕೊಳಲ್ಲ. ಈಗ ಎಂಡಲ್ಲಿ ಓಪನ್ ಇರುತ್ತಲ್ಲ, ಅದಕ್ಕೊಂದು ಕ್ಲೋಸ್ ಮಾಡ್ಕೊಳ್ಳಿ. ಅದೇ ದಾರದಲ್ಲಿ ಮತ್ತು ಇಲ್ಲಿ ಸ್ಟಾರ್ಟಿಂಗ್ ಒಂದು ಹೊಲಿಗೆ ಹಾಕೊಳ್ಳಿ. ಮತ್ತು ಇಲ್ಲಿ ಕ್ಲೋಸ್ ಮಾಡ್ಕೊಳ್ಳಿ. ಸ್ವಲ್ಪ ರಿವರ್ಸ್ ಬಂದು ನಮಗಿಲ್ಲಿ ಗೂಡು ಹೊಲಿಯೋಕ್ಕೆ ಮಾರ್ಕ್ ಬೇಕಲ್ಲ, ಅದಕ್ಕೆ ಇಲ್ಲಿ ಒಂದು ಅರ್ಧ ಇಂಚು ಬಿಟ್ಟು ನೀವು ಈ ರೀತಿ ಸ್ಟಿಚ್ನ ಹಾಕೊಳ್ಳಿ.
ನೋಡಿ, ತುಂಬ ನೀಟಾಗಿದೆಯಲ್ಲ ನೋಡಿ, ಹೇಗೆ ಅನ್ನಿಸ್ತಾ ಇದೆ. ಈಗ ಇದು ಏನಕ್ಕಂದರೆ ನಾವಿಲ್ಲಿ ಗೂಡ್ ಮಾರ್ಕ್ ಮಾಡಿಕೊಂಡು ನಾವಿಲ್ಲಿ ಗೂಡು ಹೊಲಿಯೋ ಪ್ಲೇಸ್ ಇದೆ, ಅದು ಜಾಗ ಇದೆ ನೋಡಿ. ತುಂಬ ನೀಟಾಗಿದೆಯಲ್ಲ ಫ್ರೆಂಡ್ಸ್. ಇಲ್ಲಿ ಈ ರೀತಿ ನಮಗೆ ಅದು ಒಳಗಡೆ ಹೇಗೆ ಇದ್ರೂ ನಮಗೆ ಮೇಲುಗಡೆ ನೋಡೋಕೆ ಮಾತ್ರ ನೀಟಾಗಿ ಕಾಣಬೇಕು. ಎಕ್ಸ್ಟ್ರಾ ಇರೋ ದಾರನೆಲ್ಲ ನೀಟಾಗಿ ತೆಗೆದು ಬಿಡಿ. ನೋಡಿ, ಈ ರೀತಿಯಾಗಿ ನಾವು ಡಬಲ್ ಪಟ್ಟಿನ ಹೊಲ್ಕೊಳ್ಳೋದು. ಈಗ ಬ್ಲೌಸ್ನ ಅಟ್ಯಾಚ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ, ಕರೆಕ್ಟ್ ಇದೆಯಾ ಏನಂತ. ಮತ್ತು ಇಲ್ಲಿ ನಾವು ಎಮ್ಮಿಂಗ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ನಾವು ಎಮ್ಮಿಂಗಿಗೆ ನಾವಿಲ್ಲಿ ಫಸ್ಟ್ ಹಿಂದೆಗಡೆದು ಬಿಟ್ಟಿದ್ದೀವಲ್ಲ, ಸೊ ಇದನ್ನೆಲ್ಲಿ ನಾನು ಎಮ್ಮಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಇಟ್ಕೊಳ್ಳಿ. ಈಗ ಹಿಂದೆಗಡೆ ಈ ರೀತಿ ಕೈ ಇರಬೇಕು. ಹೀಗೆ ಮೇಲ್ಗಡೆ ಇವೆರಡು ಬಟ್ಟೆ ನೋಡಿ ಈ ರೀತಿಯಾಗಿರಬೇಕು. ಹಿಂದೆಗಡೆ ಎರಡು ಬೆಟ್ಟು ನಮಗೆ ಸಪೋರ್ಟಿಗಿರಬೇಕು. ಈಗ ನಾವು ಇಲ್ಲಿ ಚುಚ್ಚೋದು ಬಟ್ಟೆ ಇಷ್ಟಗ್ಲ ಬಟ್ಟೆ ಎಲ್ಲ ತಗೊಂಡು ನಾವು ಹಿಂಗೆ ಹೊಲಿದ್ರೆ ನೋಡಿ ಹಿಂದುಗಡೆ ಎಷ್ಟು ಬಟ್ಟೆಗೆ ಅಸಹ್ಯ ಬರುತ್ತೆ. ಅದಕ್ಕೋಸ್ಕರ ನಾವು ಎಮ್ಮಿಂಗ್ ಮಾಡೋದು ನೋಡಿ ಈ ರೀತಿಯಾಗಿ ತಗೊಳ್ಳಿ. ಈ ಬಟ್ಟೆ ಸುಮ್ಮನೆ ಚುಚ್ಚಿದ್ರು ಕಾಣುತ್ತೆ ನೋಡಿ. ಈ ರೀತಿ ತಗೊಂಡು ನಮಗೆ ಹಿಂದೆಗಡೆ ನಮಗೆ ಬಿಟ್ಟಿದೆಯಲ್ಲ ಅದು ನಮಗೆ ಚುಚ್ಚೋ ಫೀಲ್ ಆಗಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಬಟ್ಟೆ ಕಾಣ್ತಾ ಇದೆ ನಿಮಗೆ, ಇಲ್ಲಿ ನಾನು ತಗೊಂಡಿರೋದು ಕಾಣ್ತಾ ಇದೆಯಾ ನೋಡಿ. ಇಷ್ಟೇ ಬಟ್ಟೆ ನೋಡಿ, ಇಲ್ಲಿ ಸೂಜಿಯಲ್ಲಿ ಕಾಣ್ತಾ ಇದೆ ನೋಡಿ, ಇಷ್ಟೇ ತಗೊಂಡಿರೋದು. ಇಷ್ಟರಲ್ಲಿ ನಾವು ಆ ರೀತಿ ನಾವು ಎಮ್ಮಿಂಗ್ ಮಾಡಬೇಕು. ನೋಡಿ ತೋರಿಸ್ತೀನಿ. ಕೆಳಗಡೆ ನಮಗೆ ಕೈಗೆ ನಮಗೆ ಅದು ಚುಚ್ಚೋ ಫೀಲ್ ಆಗಬೇಕು ನೋಡಿ. ನೋಡಿ ಈ ರೀತಿಯಾಗಿ ನಮಗೆ ನೋಡಿ ಕಾಣ್ತಾ ಇದೆಯಾ ನಾನು ಎಮ್ಮಿಂಗ್ ಮಾಡಿರೋದು ನೋಡಿ. ಇದು ಬಟ್ಟೆ ನಮಗೆ ಅಷ್ಟೊಂದು ಕಾಣಲ್ಲ. ಈ ರೀತಿಯಾಗಿ ನಾವು ಎಮ್ಮಿಂಗನ್ನು ಮಾಡ್ಕೋಬೇಕು. ನೋಡಿ, ಇದು ನಾನು ಫುಲ್ಲು ಈಗ ಎಮ್ಮಿಂಗ್ ಮಾಡಿದ್ದಾಗಿದೆ. ನೋಡಿ, ಈ ರೀತಿ ನಾವು ಎಮ್ಮಿಂಗನ್ನು ಮಾಡ್ಕೋಬೇಕು. ಎಮ್ಮಿಂಗ್ ಮಾಡಾದಮೇಲೆ ಈಗ ನಾವೇನಿಲ್ಲಿ ದೊಡ್ಡ ಸ್ಟಿಚ್ ಹೊಲ್ದಿರ್ತೀವಲ್ಲ, ಇದನ್ನು ಬಿಚ್ಚಿಬಿಡೋಣ. ಹಿಂಗೆ ಹೇಳಿದ್ರೆ ಹಾಗೆ ಬರುತ್ತೆ ಫ್ರೆಂಡ್ಸ್, ಅದಕ್ಕೇನು ಜಾಸ್ತಿ ಕಷ್ಟ ಏನಿಲ್ಲ ಅದನ್ನು ಬಿಚ್ಚೋದಕ್ಕೆ.
ನೋಡಿ ಫುಲ್ಲು ಬರುತ್ತೆ ಹಾಗೆ. ಸೊ ಇದನ್ನು ನೋಡಿ, ಬ್ಲೌಸ್ ಅನ್ನೋದು ನಮಗೆ ಎಷ್ಟು ನೀಟಾಗಿ ಫಿನಿಶಿಂಗ್ ಕಾಣ್ತಾ ಇದೆ. ಈ ರೀತಿ ನಾವು ಎಮ್ಮಿಂಗನ್ನು ಮಾಡ್ಕೋಬೇಕು. ನೋಡಿದ್ರಲ್ಲ? ಸೊ ಬನ್ನಿ ಈಗ ಬ್ಲೌಸ್ ಅಟ್ಯಾಚ್ ಮಾಡೋಣ. ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಗಿದೆ. ಈಗ ಅಟ್ಯಾಚ್ ಮಾಡಿ ಹುಕ್ಸ್ ಹೊಲಿಯೋದೊಂದೇ ಬಾಕಿ ಫ್ರೆಂಡ್ಸ್ ಇಲ್ಲಿ. ಈಗ ಇಲ್ಲಿ ನೋಡಿ, ನಾವು ಇವಾಗ ಇದನ್ನು ನಾವು ಯಾವ ರೀತಿ ಹೊಲ್ಕೊಳೋದಂತ ಫಸ್ಟು ಒಂದು ವೀಡಿಯೋದಲ್ಲೂ ನಿಮ್ಗೆ ಹಾಕಿ ನಾನು ಹೊಲ್ದು ನಾನು ಎಲ್ಲ ಅಳತೆ ಮಾಡಿ ನಿಮಗೆ ಸ್ಟಿಚ್ ಹಾಕಿ ನಾನು ತೋರಿಸಿದ್ದೀನಿ. ಮತ್ತು ಯಾರೋ ಕಮೆಂಟ್ ಮಾಡಿದ್ರಕ್ಕ ಬ್ಲೌಸ್ದು ಲೂಸಿಂಗು ಯಾವ ರೀತಿ ಅಂತ. ನೀವು ಕೇಳಿದ ಕ್ವಶನ್ ನನಗೆ ಅರ್ಥ ಆಗಿಲ್ಲ ಸಿಸ್ಟರ್. ಸೊ ಲೂಸಿಂಗ್ ಯಾವ ರೀತಿ ಅಂತ ನಾನು ಇವಾಗ ಇಲ್ಲೇ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ನಾವು ವೇಸ್ಟ್ದು ನಾವು ಮೆಜರ್ಮೆಂಟ್ ಮಾಡಿ ನಾವು ಅಳತೆ ಹಾಕೋಬೇಕು. ಇದು ಉಕ್ಸ್ ಪಟ್ಟಿ ಕಡೆದು ನೋಡಿ, ಇಲ್ಲಿ ಉಕ್ಸ್ ಪಟ್ಟಿ ಕಡೆದು ಉಕ್ಸ್ ಪಟ್ಟಿಯಿಂದ ಇಲ್ಲಿ ನೀವು ಇಟ್ಕೋಬೇಕು. ಇಲ್ಲಿಂದ ಇದೆಲ್ಲಿ ಬಟ್ಟೆ ನಾವು ಸ್ಟಿಚ್ ಬಂದಿದೆಯಲ್ಲ ನೋಡಿ, ಸ್ಟಿಚ್ ಎಲ್ಲಿಗೆ ಬಂದಿದೆ ಕರೆಕ್ಟಾಗಿ ಇಲ್ಲಿ ನೋಡಿ, 7 ಇಂಚಿಗೆ ನಮಗೆ ಸ್ಟಿಚ್ ಕರೆಕ್ಟಾಗಿ ಬಂದಿದೆ. 7 ಇಂಚಿಗೆ ಇಲ್ಲಿ ಇಟ್ಕೋಬೇಕು. ಇದು ಕಮ್ಮಿ ಬಟ್ಟೆನಲ್ಲಿ ನಾವು ಎಕ್ಸ್ಟ್ರಾ ಬಿಟ್ಟಿಲ್ಲ ಫ್ರೆಂಡ್ಸ್, ಇಲ್ಲಿ ನಾವು ಬಿಟ್ಟಿರೋದು ಜಾಸ್ತಿ 1 ಇಂಚ್ ಮಾತ್ರ ಬಿಟ್ಟಿರೋದು ನಾವು. ಅದನ್ನು ನೀವು ಫಸ್ಟು ಮೈಂಡಲ್ಲಿ ಇಟ್ಕೋಬೇಕು. ಆಮೇಲೆ ಅಯ್ಯೋ ಇನ್ನೊಂದು ಬ್ಲೌಸ್ಗೆ ಇಷ್ಟು ದೊಡ್ಡದಿದೆ ಅಂತೆಲ್ಲ ನೀವು ಯೋಚನೆ ಮಾಡೋಕೆ ಹೋಗ್ಬೇಡಿ. ನಾವು ಈ ಬ್ಲೌಸಲ್ಲಿ ಬಟ್ಟೆ ಇಲ್ಲ ಅಂತ ನಾವು ಬಿಟ್ಟಿರೋದು 1 ಇಂಚು. ಇಲ್ಲಿ ನೋಡಿ, ಫಸ್ಟ್ ನಾವು ಇಲ್ಲಿ 7 ಇಂಚಿಗೆ ಒಂದು ಮಾರ್ಕ್ ಹಾಕೋಣ. 7 ಇಂಚ್ ಆದಮೇಲೆ ಇಲ್ಲಿ ನೋಡಿ ಆರ್ಮೋಲ್ ಹತ್ರ ಇಲ್ಲಿ ನೋಡಿ, ಇಲ್ಲಿ ಕೈ ತೋಳು ಕಾಣ್ತಾ ಇದೆಯಾ ನೋಡಿ. ಫಸ್ಟು ಸ್ಟಾರ್ಟಿಂಗ್ ಉಕ್ಸ್ ಹತ್ರ ಈ ಕೈ ತೋಳು ಶೇಪು ಎಲ್ಲಿವರೆಗೆ ಬಂದಿದೆಯಾ, ಏನು ಎಳೆಯೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಇದನ್ನು ಎಷ್ಟಕ್ಕಿದೆಯಾ ರೆಡಿ ಅಷ್ಟಕ್ಕೆ ಇಟ್ಕೊಳ್ಳಿ. ಇದು ರೆಡಿ ಬಂದು 8.5 ಇದೆ. ಅದನ್ನು ನೋಡಿ ಇಲ್ಲಿ ಮೇಲ್ಗಡೆ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ಉಕ್ಸ್ ಪಟ್ಟಿಯಿಂದ ಇದಿದೆ, ಅಲ್ಲಿಗೆ ನಾವು ಇಟ್ಕೋಬೇಕು 8.5 ಇದೆ ನೋಡಿ, 8.5.
8.5ಗಾಯಿತು ನೋಡಿ. ಇಲ್ಲಿ ನಮಗೆ ಮಿಕ್ಕಿರೋದು ಜಸ್ಟ್ ಅರ್ಧ ಇಂಚ್ ಅಷ್ಟೇ. ಇಲ್ಲಿ ನಮಗೆ ಕೆಳಗಡೆ ನಮಗೆ 1.5 ಇಂಚ್ ಬಟ್ಟೆ ಎಕ್ಸ್ಟ್ರಾ ಇದೆ. ಸೊ ಇಲ್ಲಿ ನಮಗೆ ಕಮ್ಮಿ ಇದೆ. ಈಗ ಸ್ಲೀವ್ ಕೈ ತೋಳು ಈಗ ಇಟ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿಯಾಗಿ ಇಲ್ಲಿ ಇಟ್ಕೊಳ್ಳಿ. ಬ್ಲೌಸು ನಮಗೆ ಎರಡು ಸಮ ಇರಬೇಕು. ನೋಡಿ ನೋಡಿ ಕಾಣ್ತಾ ಇದೆಯಾ? ಇದು ಇದು ಮತ್ತು cross first front back, front part back part ಎರಡು ಇಲ್ಲಿ ಸಮ ಇಟ್ಕೋಬೇಕು. ಕೈ ಸ್ಲೀವ್ಸ್ ಇಲ್ಲೇನಿದೆ ಇದೆರಡು ಇಲ್ಲಿ ಸಮ ಇಟ್ಕೊಂಡ್ರೆ ನೋಡಿ, ಈಗ ನಾವು ಹೊಲ್ದಿರೋದು ಸ್ಟಿಚ್ಚು ನಮಗೆ ಎದುರು ಬದ್ರು ಕರೆಕ್ಟಾಗಿ ಈ ಕಡೆ ಈ ಕಡೆ ನಮಗೆ ಕೂರುತ್ತೆ. ಈಗ ಹೊಲ್ದಾಗ ಮಾತ್ರ ನಮಗೆ ಬ್ಲೌಸು ಪರ್ಫೆಕ್ಟಾಗಿ ನಾವು ಟೈಲರು ಅಂತ ಅನ್ಸ್ಕೊಳೋದು. ಒಂದೊಂದು ಸತಿ ಎಲ್ಲ ಟೈಮು ಇದೇ ಥರ ಬರುತ್ತೆ ಅನ್ನೋಕ್ಕಾಗಲ್ಲ, ಯಾಕಂದರೆ ಒಂದೊಂದು ಸತಿ ಮೇಲೆ ಕೆಳಗೆ ಆಗಿ ನಮಗೆ ನೋಡಿ ಈ ರೀತಿಯಾಗಿ ಬರುತ್ತೆ ಮೇಲೆ ಕೆಳಗೆ. ಸೊ ಅಷ್ಟರಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ಅದು ಒಂದು ಸ್ವಲ್ಪ ನಾವಿಲ್ಲಿ ಹೊಲಿತಾವ ಇಲ್ಲಿ ಸ್ಟಿಚ್ ಹಾಕೋತಾವೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದಾಗೆ ಬರುತ್ತೆ ಫ್ರೆಂಡ್ಸ್. ಅದಕ್ಕೆಲ್ಲ ಏನು ಫೀಲ್ ಮಾಡ್ಕೊಳಕ್ಕೇನು ಹೋಗಬಾರ್ದು. ಅದು ಹೆಂಗಿದ್ರೂ ನಮಗೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಸೊ ನೋಡಿ, ಈಗ ಇಲ್ಲಿ ಸ್ಲೀವ್ ಇಟ್ಕೊಂಡಿದ್ದಾಗಿದೆ. ಈಗ ನಮ್ಮ ಕೈ ತೋಳು ತಗೊಳೋಣ. ಕೈ ತೋಳು ನೋಡಿ, ಕೈ ತೋಳಿನ ಅಗಲ ಎಷ್ಟಿದೆ ನಾವು ನೋಡ್ಕೋಬೇಕು. ಕೈ ತೋಳಿನ ಅಗಲ ನೋಡಿ ಇಲ್ಲಿ ಕರೆಕ್ಟಾಗಿ 6 ಇಂಚಿಗಿದೆ. 6 ಇಂಚಿಗೆ ನಾವಿಲ್ಲಿ ಮಾರ್ಕನ್ನ ಹಾಕೋಣ. 6 ಇಂಚಿಗೆ 6 ಇಂಚ್ ಆಯಿತಾ. ನೆಕ್ಸ್ಟ್ 6 ಇಂಚ್ ಆದಮೇಲೆ ಅದ್ರಕ್ಕಿನ್ನ 2.5 ಇಂಚ್ ಬಿಟ್ಟು 2.5 ಇಂಚಿಗೆ ನಾವಿಲ್ಲಿ ಅಳತೆನ ನೋಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ರೆಡಿ ಬಂದು 7 ಇಂಚಿದೆ. ಅದನ್ನು ಇಲ್ಲಿ ಈ ರೀತಿಯಾಗಿ ಇಟ್ಕೊಳ್ಳಿ, 7 ಇಂಚಿದೆ. ಈಗ 6 ಇಂಚು ಸಮಕ್ಕೆ ನಾವು ಇಲ್ಲಿ ಹಾಕೋಬಿಟ್ರೆ ನಮಗೆ ಇದೇನಿದೆ, ನಮಗಿಲ್ಲಿ ಕೈ ಇದೆಯಲ್ಲ, ಇದು ನಮಗಿಲ್ಲಿ ದೂರಕ್ಕಾಗಲ್ಲ, ಇಲ್ಲಿ ನಮಗೆ ಹಾಕೊಳಕ್ಕಾಗಲ್ಲ, ತುಂಬ ಟೈಟ್ ಆಗುತ್ತೆ. ಅದಕ್ಕೋಸ್ಕರ ಅದು ಬಂದಲ್ಲಿ 7 ಇಂಚು. ನೆಕ್ಸ್ಟ್ ಬಂದು ನಾವಿಲ್ಲಿ ಏನು ನಾವು 8.5ಗೆ ಮಾಡಿದ್ದೀವಲ್ಲ, ಆ 8.5ಗೆ ಇಲ್ಲೊಂದು ಮಾರ್ಕ್ ನೋಡಿ. ಈಗ ಇದು ಮೂರನ್ನು ನಾವು ಜಾಯಿಂಟ್ನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ಕೈ ಸ್ಲೀವು ನಾನು ಹೇಳ್ದನಲ್ಲ, ನಾವಿಲ್ಲಿ ಬಟ್ಟೆನ ನಾವು ಬರೀ ನಾವು ಕಮ್ಮಿ ಇತ್ತು ಅಂತ ನಾವೇನಿಲ್ಲಿ ಕೈ ತೋಳಿಗೆ ನಾವು ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡೋಕ್ಕೋಗಿಲ್ಲ. ಅದಕ್ಕೆ ನಮಗೆ ಈ ರೀತಿ ಇಲ್ಲಿ ನಮಗೆ ಶೇಪ್ ಅನ್ನೋದು ಇದೆ. ಒಂದು ಸ್ವಲ್ಪ ದೊಡ್ಡ ಇದೆ, ಸ್ವಲ್ಪ ಚಿಕ್ಕ ಇದೆ. ನಾವು ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ನಾವು ಅಷ್ಟೇ ಹಾಕಿದ್ದೀವಿ. ಬಟ್ಟೆ ಕಮ್ಮಿ ಇತ್ತು ಅಂತ ನಾವು 1 ಇಂಚು ನಾವು ಬರೀ ನಾವು 1 ಇಂಚು ಮಾತ್ರನೇ ಎಕ್ಸ್ಟ್ರಾ ಬಿಟ್ಟಿದ್ದು, ಬೇರೆ ನಾವು ಬಿಟ್ಟಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಮಗೆ ಬಟ್ಟೆ ಶಾರ್ಟೇಜ್ ಇದೆ.
ಈಗ ನಿಮಗೆ ಬಟ್ಟೆ ಏನಾರ ಮಿಕ್ಕಿತ್ತು ಅಂದರೆ ಈಗ ನೋಡಿ, ಇದನ್ನು ನೀವು ಈ ರೀತಿಯಾಗಿ ಅಟ್ಯಾಚನ್ನ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ನಮಗೆ ಬಟ್ಟೆ ಜಾಸ್ತಿ ಇತ್ತು ಅಂದರೆ ಇಲ್ಲಿ ನಾವು ಅಟ್ಯಾಚ್ ಮಾಡ್ಕೋಬೋದು. ಇಲ್ಲೂ ಕೂಡ ನಾವು ಅಟ್ಯಾಚನ್ನು ಮಾಡ್ಕೊಳೋದು ಹೇಗೆ ಅಂತ ನಿಮಗೆ ನಾನು ತೋರಿಸಿದ್ದೀನಿ. ಸೊ ಆ ರೀತಿಯಾಗಿ ನೀವು ಬಟ್ಟೆನ ಅಟ್ಯಾಚನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ನೋಡಿ, ಈಗ ಇದಿಷ್ಟನ್ನು ನಾವು ಜಾಯಿಂಟ್ ಮಾಡೋಣ. ಫಸ್ಟು ನಾವು ಲಾಕ್ ಮಾಡ್ಕೋಬೇಕು. ನೋಡಿ, ಎರಡು ಸಮ ಇಟ್ಕೊಳ್ಳಿ. ಅದು ಆ ಕಡೆ ಈ ಕಡೆ ಹೋಯ್ತಾಯಿತ್ತು ಅಂದರೆ ನೀವು ಇಲ್ಲಿ ಒಂದು ಗುಂಡು ಪಿನ್ನ ಹಾಕ್ಕೊಬಿಡಿ. ಆವಾಗ ಅದು ಎತ್ತು ಕತ್ಲಲ್ಲ, ನಮಗೆ ಕರೆಕ್ಟಾಗಿ ನಮಗೆ ಸ್ಟಿಚ್ ಅನ್ನೋದು ಬರುತ್ತೆ. ನೋಡಿ, ಎಲ್ಲ ಸಮ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ, 7 ಇಂಚ್ಗೊಂದು, 8.5ಗೊಂದು, ಮತ್ತು ಇಲ್ಲಿ ನಾವೇನಿಲ್ಲಿ ರೆಡಿ ಬಂದು 7 ಇಂಚು ಮಾಡಿದ್ವಲ್ಲ, ಇದು ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಹಾಕೋಬಿಡಿ. ಈಗ ಇಲ್ಲಿ ಎಕ್ಸ್ಟ್ರಾ ಇರೋ ಥ್ರೆಡ್ನೆಲ್ಲ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆಯಾ? ಸ್ಟಿಚ್ ಎಲ್ಲ ಒಂದೇ ಸಮಕ್ಕೆ ನಮಗೆ ಬಂದಿದೆ. ಒಂದು ಸತಿ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಅದರಲ್ಲಿ ಏನು ತಲೆ ಕೆಡಿಸ್ಕೊಳೋದೇನು ಬೇಕಾಗಿಲ್ಲ ಫ್ರೆಂಡ್ಸ್. ಎಲ್ಲರೂ ಒಂದೇ ಥರ ಏನೂ ಹೊಲಿಯಲ್ಲ. ನೀವು ಹೊಲ್ದೇ ಇರೋ ಬ್ಲೌಸ್, ನೀವು ಯಾರ್ದಾರ ಹೊಲ್ಸಿರೋ ಬ್ಲೌಸ್ಗಳಲ್ಲಿ ನೋಡಿ ಹೆಚ್ಚು ಕಮ್ಮಿಯಾಗಿರುತ್ತೆ. ನನ್ನದೇ ಬ್ಲೌಸ್ ತೋರಿಸ್ತೀನಿ ನೋಡಿ. ಇಲ್ಲ ಫ್ರೆಂಡ್ಸ್, ಇದು ಕರೆಕ್ಟಾಗಿದೆ, ಒಂಚೂರು ಮಾತ್ರ ಇದು ಬಂದಿದೆ ಅಷ್ಟೇ. ಸೊ ಇದು ನೋಡಿ, ಈಗ ಇದು ಒಂದು ಕಡೆ ಆಯಿತು. ಈಗ ಇದೇ ಅಳತೆನ ಇಟ್ಕೊಂಡು ಈ ಕಡೆ ಯಾವ ರೀತಿ ಹೊಲ್ಕೊಳೋದು ಅಂತ ನಿಮಗೆ ನಾನು ತೋರಿಸ್ತೀನಿ. ಎಲ್ಲ ಈ ರೀತಿ ಸಮ ಮಾಡ್ಕೊಳ್ಳಿ. ಸಮ ಮಾಡಿಕೊಂಡು ನೋಡಿ ಗುಂಡು ಪಿನ್ ಹಾಕ್ಕೊಂಬಿಡಿ. ನೋಡಿ, ನಾನಿಲ್ಲಿ ಗುಂಡು ಪಿನ್ ಹಾಕಿದ್ದೀನಿ, ಎಲ್ಲ ಸಮಾಗಿ ಇಟ್ಕೊಂಡಿದ್ದೀನಿ. ಇದನ್ನು ನೋಡಿ ಈ ರೀತಿಯಾಗಿ ಇಲ್ಲಿ ಇಟ್ಕೊಳ್ಳಿ. ಈಗ ನಾವೇನು ಒಂದು ಆಲ್ರೆಡಿ ನಾವು ಸ್ಟಿಚ್ ಮಾಡಿರ್ತೀವಲ್ಲ ಈ ಬ್ಲೌಸ್ದು ಅಳತೆನ, ಈಗ ಹಿಂದೆಗಡೆ ಈ ರೀತಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿ ಹಿಂದೆಗಡೆ ಇಟ್ಕೊಳ್ಳಿ. ಹಿಂದೆಗಡೆ ಇಟ್ಕೊಂಡು ಅದು ಎಲ್ಲಿಗೆ ನಮಗೆ ಮಾರ್ಕ್ ಬಂದಿದೆಯೋ ಅಲ್ಲಿಗೆ ಇಟ್ಕೊಂಡು ನೋಡಿ, ಅದು ಎಲ್ಲಿಗೆ ಮಾರ್ಕ್ ಬಂದಿದೆಯೋ ಈ ರೀತಿಯಾಗಿ ನೀವು ಒಂದು ಲೈನ್ನ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಅದರ ಮೇಲೆ ಒಂದು ಲೈನ್ನ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಅದ್ರ ಮೇಲೆ ಹಾಕ್ಕೊಂಡು ಈಗ ಇದನ್ನು ಹೊಲ್ಕೊಳ್ಳಿ. ನೋಡಿ, ಹೊಲ್ದಿದ್ದಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿ ಸ್ವಲ್ಪ ಗ್ಯಾಪಲ್ಲಿ ನಮಗೆ ಹೆಚ್ಚು ಕಡಿಮೆ ಬರುತ್ತೆ. ನೋಡಿ, ಸ್ಟಿಚ್ ಇಲ್ಲಿದೆ, ಇದು ಒಂದು ಇಲ್ಲಿದೆ. ನೋಡಿ, ಈಗ ನಮ್ಮದಿಲ್ಲಿ ಬ್ಲೌಸು ಹೊಲ್ದಿದ್ದಾಗಿದೆ. ಈಗ ಇದನ್ನು ನಾವು ಅಳತೆ ಬ್ಲೌಸ್ ನಾವು ಯಾವ್ದು ತಗೊಂಡಿದ್ದೀವೋ ಅದಕ್ಕೆ ನಮಗೆ ಕರೆಕ್ಟಾಗಿ ಇರಬೇಕು ಅಂತಂದರೆ ಈ ರೀತಿಯಾಗಿ ಬ್ಲೌಸು ನೀವು ಯಾವ್ದು ಅಳತೆ ಬ್ಲೌಸ್ ತಗೊಂಡಿದ್ದೀರೋ ಅದನ್ನು ತಗೊಳ್ಳಿ. ಉಕ್ಸ್ ಪಟ್ಟಿ ಕಡೆ ಉಕ್ಸ್ ಪಟ್ಟಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಉಕ್ಸ್ ಪಟ್ಟಿ ಕಡೆಯಿಂದ ಉಕ್ಸ್ ಪಟ್ಟಿ ಇಟ್ಕೊಳ್ಳಿ. ನೋಡಿ, ಈಗ ಕರೆಕ್ಟಾಗಿ ನಮಗೆ ಬ್ಲೌಸ್ದು ಮೆಜರ್ಮೆಂಟ್ ಅನ್ನೋದು ನಮಗೆ ಇಲ್ಲಿಂದ ಹಿಡ್ದು ಲಾಸ್ಟ್ ಎಂಡ್ವರೆಗೂ ನಮಗೆ ಕರೆಕ್ಟಾಗಿ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಅರ್ಥ ಆಯ್ತಾ? ಸೊ ಈ ರೀತಿಯಾಗಿ ನಾವು ಬ್ಲೌಸ್ನ ಮೆಜರ್ಮೆಂಟ್ ಮಾಡಿಕೊಂಡು ಕರೆಕ್ಟಾಗಿದೆಯಾ ಅಂತ ನಾವು ನೋಡ್ಕೋಬೋದು. ಸೊ ಇಲ್ಲಿ ಎಕ್ಸ್ಟ್ರಾ ಇರೋ ಥ್ರೆಡ್ನೆಲ್ಲ ಕಟ್ ಮಾಡಿ ಇದು ಉಕ್ಸು ಮತ್ತು ಗೂಡು ಹೊಲಿದ್ರೆ ನಮ್ಮದು ಬ್ಲೌಸು ಫುಲ್ಲು ರೆಡಿ ಆಗುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ನೋಡಿ, ನಮ್ಮದು ಕಮ್ಮಿ ಬಟ್ಟೆನಲ್ಲಿ ಯಾವ ರೀತಿ ಬ್ಲೌಸ್ ಹೊಲ್ಕೊಳೋದಂತ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇಲ್ಲಿ ನಿಮಗೆ. ನೋಡಿ, ಮೇಲೆ ಕೆಳಗೆ ನೋಡಿದ್ರು ನಮಗೆ ಸಮ ಕರೆಕ್ಟಾಗಿ ಕೂರುತ್ತೆ.
ದೂರ ಅಲ್ಲ ಫ್ರೆಂಡ್ಸ್, ಇಲ್ಲಿ ಟೈಟು ಬರ್ತಾಯಿಲ್ಲ. ಸೊ ನೋಡಿ, ಬ್ಲೌಸು ರೆಡಿ ಆಯಿತು. ಸಿಂಪಲ್, ಈಸಿಯಾಗೆ ನಾವು ಬ್ಲೌಸ್ನ ಹೊಲ್ಕೋಬೋದು ಫ್ರೆಂಡ್ಸ್. ತುಂಬ ಕಷ್ಟ ಏನಿಲ್ಲ. ಹೇಳ್ತಾನೆ ಇರ್ತೀನಿ, ಕಲಿಬೇಕು ಅಂತ ಮನಸ್ಸಿದ್ರೆ ನಾವು ಆರಾಮಾಗೇ ಕಲ್ತ್ಕೋಬೋದು. ಸೊ ನೋಡಿ, ಬ್ಲೌಸು ಫುಲ್ಲು ರೆಡಿ ಆಯಿತು. ಇದು ಕೈ ತೋಳು, ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು ಮತ್ತು ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ. ನೋಡಿ ನೋಡಿ, ಫುಲ್ ಬ್ಲೌಸು ರೆಡಿ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಬ್ಲೌಸ್ನ ಆರಾಮಾಗಿ ಹೊಲ್ಕೋಬೋದು. ನೀವು ಕೂಡ ಇದೇ ರೀತಿಯಾಗಿ ನೀವು ಟ್ರೈ ಮಾಡಿ. ಇದು ಚಿಕ್ಕ ಬಟ್ಟೆ, ಯಾರೋ ಚಿಕ್ಕ ಬಟ್ಟೆನಲ್ಲಿ ಕೇಳಿದರೆ ನಾನು ತೋರಿಸಿದ್ದೀನಿ. ಸೊ ನೀವು 1 ಮೀಟ್ರ್ ಇಲ್ಲ 80 ಸೆಂಟಿಮೀಟ್ರ್, ನಿಮಗೆ ನಿಮ್ಮ ಬಾಡಿ ಮೆಜರ್ಮೆಂಟ್ ಯಾವ ರೀತಿ ಇದೆಯೋ ಆ ರೀತಿ ನೀವು ತಗೊಂಡು ಬ್ಲೌಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thanks for watching. Take care. Bye bye.